ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
Hey, wake up guys! ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ? ನಮ್ಮ ಸ್ಟಾರ್ಟಪ್ ಕನಸು ನನ್ಸ್ ಮಾಡ್ಕೊಳ್ಳೋದಕ್ಕೆ ಇರೋ ಒನ್ ಅಂಡ್ ಓನ್ಲಿ ಆಪರ್ಚುನಿಟಿ ಇವತ್ತು. So get ready for the presentation.
ಸಾಹಿತ್ಯ, ಇವತ್ತು ಬಿಟ್ರೆ ಇನ್ನೊಂದಿನ ಮತ್ಯಾವತ್ತೂ ಸಿಗೋದಿಲ್ವಾ?
ನಾವ್ ಯಾವುದೋ ಒಬ್ಬ ಆರ್ಡಿನರಿ ಪರ್ಸನ್ನ ಮೀಟ್ ಆಗ್ತಾ ಇಲ್ಲ. ಜಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ಗೆನೆ more than five hundred crores empire build ಮಾಡಿರೋ ಒಬ್ಬ ಚಾಣಕ್ಯನ ಮೀಟ್ ಮಾಡ್ತಿರೋದು.
ಅವ್ರ ಅಪಾಯಿಂಟ್ಮೆಂಟ್ ಸಿಗೋದಿಲ್ವಾ?
ಪ್ರಪಂಚದಲ್ಲಿ ಎಷ್ಟೊಂದು ಜನ ಅವ್ರ ಅಪಾಯಿಂಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ನಾವು ಅವ್ರ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರನ್ನ ಮೀಟ್ ಮಾಡೋದು ತುಂಬಾ ದೂರದ ಮಾತು. ಸೊ ಅವ್ರ ಅಪಾಯಿಂಟ್ಮೆಂಟ್ ಇಲ್ಲದೆ ಸಿಗೋ ಒಂದೇ ಒಂದು ದಿನ ನವೆಂಬರ್ ಒಂದು, that is today.
ಹಾಗಾದರೆ ಇವತ್ತು ನಾವು ಅವ್ರು ಮೀಟ್ ಮಾಡೋಕ್ಕಾಗಿಲ್ಲ ಅಂದರೆ ನಾಳೆಯಿಂದ as it is nine to six ಜಾಬಾ?
ಈ ನೆಗೆಟಿವಿಟಿ ಬಿಟ್ಟು ಅವ್ರನ್ನ ಹೇಗೆ ಇಂಪ್ರೆಸ್ ಮಾಡಬೇಕು ಅಂತ ಥಿಂಕ್ ಮಾಡು.
ನೀನೇ ಹೇಳ್ದಲ್ವಾ ಇವತ್ತು ಸಿಕ್ಕಿಲ್ಲ ಅಂತಂದರೆ ಮತ್ತೆ ಸಿಗೋದು ಕಷ್ಟ ಅಂತ. ಇವತ್ತು ನವಂಬರ್ ಫಸ್ಟ್, ಏನು kannada rajyostava ಸೆಲೆಬ್ರೇಟ್ ಮಾಡೋಕೆ ಬರ್ತಿದ್ದಾರೆ? ಹ್ಞೂ.
ಹೌದು, ಅವರು ಫಂಡ್ ಮಾಡಿ ಸಪೋರ್ಟ್ ಮಾಡಿರೋ ಫೈವ್ ಹಂಡ್ರೆಡ್ ಪ್ಲಸ್ ಕಂಪನಿಯಲ್ಲಿ ಪ್ರತಿ ವರ್ಷ ಒಂದು ಕಂಪನಿನ ಚೂಸ್ ಮಾಡಿ ಅವರೇ ಬಂದು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ. I hope ಮುಂದಿನ ವರ್ಷ ಕನ್ನಡ ರಾಜ್ಯೋತ್ಸವನ ನಮ್ಮ ಕಂಪನಿಯಲ್ಲಿ ಆಚರಿಸ್ತೀವಿ ಅನ್ನೋ ನಂಬಿಕೆ ನನಗಿದೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Hi ma'am, Kannada ರಾಜ್ಯೋತ್ಸವದ ಶುಭಾಶಯಗಳು.
Cafe owner sir, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Thank you.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸರ್.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹಲೋ ಸರ್, ನಿಮ್ಮ ಹೆಸರೇನು?
ಬಲ್ಬೀರ್ ಸಿಂಗ್.
ಸಿಮ್ರಾನ್ ಬಲ್ಬೀರ್ ಸಿಂಗ್.
ನೀವು ಯಾರಾದರೂ ಅವ್ರನ್ನ ನೋಡಿದ್ದೀರಾ? ಅವ್ರ ಫೋಟೋ ಏನಾದರೂ ಇದೆಯಾ?
ಇಲ್ಲ.
ಹೇ, ಗೂಗಲ್ ಮಾಡಿ ನೋಡು.
ಸಾಹಿತ್ಯ, ಅವ್ರ ಫುಲ್ ನೇಮ್ ಏನು?
ಅರ್ಜುನ ಕರುನಾಡ ತೀರ್ಥ.
ಏನೋ ನೆಟ್ವರ್ಕೇ ಇಲ್ಲ ಇಲ್ಲಿ.
ಏಯ್ ಬಿಡೋ, ಬರ್ತಾನಲ್ವಾ, ನೋಡ್ಕೊಳ್ಳೋಣ.
ಹಾ, ಓಕೆ ಓಕೆ ಹಾ ಓಕೆ ಗೈಸ್, ಫಿಫ್ಟೀನ್ ಮಿನಿಟ್ಸ್ ಬರ್ತೀನಿ, ಅಷ್ಟ್ರಲ್ಲಿ ರೆಡಿ ಆಗಿರಿ. ಅವ್ರನ್ನ ಕನ್ನಡದಲ್ಲಿ ಗ್ರೀಟ್ ಮಾಡೋಕೆ ಪ್ರಿಪೇರ್ ಆಗಿ.
हमें क्यों बात करना है कन्नड़ा में? This is ridiculous ऐसे.
Why Kannada?
ಯಾರೇ ಅರ್ಜುನ ಕರುನಾಡ ತೀರ್ಥ?
ಬ್ರೋ, ಯಾಕೆ ಕನ್ನಡದಲ್ಲೇ ಮಾತಾಡ್ಬೇಕಾ? ಅವ್ರಿಗೆ ಇಂಗ್ಲೀಷ್ ಬರೋದಿಲ್ವಾ, ಹಿಂದಿ ಬರೋದಿಲ್ವಾ?
ಹೇಯ್, ಕನ್ನಡದಲ್ಲಿ ಗ್ರೀಟ್ ಮಾಡಕ್ಕೆ ಹೇಳಿದ್ದಾರೆ, ಕನ್ನಡದಲ್ಲೇ ಮಾಡೋಣ.
ಏಯ್, ಏನು ಕನ್ನಡ ಕನ್ನಡ, ಯಾವಾಗ ನಿಮ್ಮ Kannada?
This is too much ಯಾರ್.
ಏಯ್, ಏನು ಹಂಗೆ ಮಾತಾಡ್ತಾ ಇದೆಯಾ ನಮ್ಮ ಕನ್ನಡ ಬಗ್ಗೆ?
ಅಚ್ಚಾ, ಏನು ಇಂಗ್ಲೀಷ್ ಹಿಂದಿಗಿಂತ ಗ್ರೇಟಾ ನಿಮ್ಮ Kannada?
We people from other state developed Karnataka, not your Kannadigas.
ಸಾಕು, ಸುಮ್ಮನೆ ಕುತ್ಕೋತೀಯಾ? ನಮ್ಮ ನಾಡು ನುಡಿ ಸಂಸ್ಕೃತಿ ಬಗ್ಗೆ ನಿಂಗೇನು ಗೊತ್ತು?
ನಿಮ್ ಕನ್ನಡದವ್ರು ಏನೆಲ್ಲ ಸಾಧನೆ ಮಾಡ್ಬಿಟ್ಟಿದ್ದೀರಾ? ವರ್ಲ್ಡ್ನಲ್ಲಿ ಏನೆಲ್ಲ ಅಡ್ವಾನ್ಸ್ಮೆಂಟ್ ಆಗಿದೆಯೋ ಅದಕ್ಕೆಲ್ಲ ರೀಸನ್ ಇಂಗ್ಲೀಷೇ, not your Kannada.
Obviously. ಅದೇನು ಸಾಧನೆ ಮಾಡಿಬಿಟ್ಟಿದಾರಪ್ಪ ನಿಮ್ಮ ಕನ್ನಡದವರು?
ಏಯ್ ತಿಕ್ಕಾ ಮುಚ್ಚಲೇ, ನಮ್ಮ ಕನ್ನಡದವ್ರು ಬೇಜಾನ್ ಸಾಧನೆ ಮಾಡಿದ್ದಾರೆ. ಏನೋ ಗೊತ್ತು ನಿಮಗೆ ನಮ್ಮ ಕನ್ನಡ ಬಗ್ಗೆ?
ಹ್ಞೂ ಹೇಳಪ್ಪ, ಅದೇನೇನು ಸಾಧನೆ ಮಾಡಿಬಿಟ್ಟವ್ರು ನಿಮ್ಮ ಕನ್ನಡದವ್ರು ಕೇಳೋಣ.
ಅದು
ಅಬ್ಬಿ ಬೋಲ್ ರೇ, ಬಾತ್ ಕರ್ನಾ. They don't know man, ಅವರಿಗೆ ಗೊತ್ತಿಲ್ಲ.
ಕನ್ನಡ ಅಂತ ಏನಾದರೂ ಮಾಡಿದ್ರೆ ತಾನೇ ಹೇಳ್ಕೊಳಕ್ಕೆ, ಸುಮ್ಮನೆ ಬಿಲ್ಡಪ್ಗಳು ಕೊಡ್ತಾರೆ ಅಷ್ಟೇ.
ನನ್ನ ಮಕ್ಕಳ ಜಾಸ್ತಿ ಮಾತಾಡ್ತಾ ಇದ್ದೀರಾ ನೀವು. ಎಲ್ಲೆಲ್ಲಿಂದ ಬಂದು ನಮ್ಮ ಭಾಷೆ ಬಗ್ಗೆನೇ ಮಾತಾಡ್ತೀರಾ?
ಬಿಲ್ಡಪ್ ಕೊಡೋದಲ್ಲ, ಕರ್ನಾ ಸಾಲೆ.
ಏನು?
ಏನೋ ನಿಂದು, ಕುತ್ಕೊಂಡ್ ಕುತ್ಕೊಳ್ಳೋ.
ಬೆಚ್ಚ, ಬೆಚ್ಚ, ಬೆಚ್ಚ ದೇಖ್ಯಾ ಮೈ?
ಮಾಡ್ತಾ ಇದ್ದೀರಾ ನೀವು?
ಬೆಚ್ಚ, ए, बेचा, क्या बात कर रहा तू?
Guys, cool down.
क्या बात कर रहा तू?
ಏ, ಏನ್ ನೋಡ್ತಾ ಇದ್ಯಾ?
ए बेचा,
ಕುತ್ಕೋ ಅಂತ ಹೇಳ್ತಾ ಇದ್ದೀನಿ ತಾನೇ, ಕುತ್ಕೋ. ಏಯ್, ಕುತ್ಕೊಳ್ಳೋ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಸಿಡನ್ ಸಿಡನ್ ಸಿಡನ್, ಬೈಟೋ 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 ಬೈ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಕೂಲ್ ಕೂಲ್, ಆರಾಮ ಕೂತ್ಕೊಳ್ಳಿ, ಆರಾಮ ಕೂತ್ಕೊಳ್ಳಿ. ಯಾಕೆ ಜಗಳ ಆಡ್ತೀರಾ? ಯಾಕೆ ಜಗಳ ಆಡ್ತಿದ್ದೀರಾ? ಕೂಲ್ ಕೂಲ್, ಆರಾಮ ಕೂತ್ಕೊಳ್ಳಿ. Cool cool cool.
Who are you?
Who are you?
ಕೌಂಡ್ರಾಯ್ತು.
ಯಾರು ನೀವು?
ಹಲೋ, ನಮಸ್ಕಾರ ನಮಸ್ಕಾರ. ನಾನು ನಿಮ್ಮೆಲ್ಲ ಹಾರಾಟ ಅರ್ಚಾಟಗಳಿಗೆ, ನಿಮ್ಮ ಎಲ್ಲ ಕ್ವಶನ್ಸ್ಗೆ ಉತ್ತರ ಕೊಡೋಕೆ ಬಂದಿರೋ ಒಬ್ಬ ಸಾಮಾನ್ಯ ಕನ್ನಡಿಗ. ಹಲೋ ಸರ್, ನೀವಾಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಕನ್ನಡ ಇಂಗ್ಲೀಷ್ ಹಿಂದಿಗಿಂತ ಗ್ರೇಟಾ ಅಂತ. ಇಲ್ಲಿ ನಮ್ಮ ಭಾಷೆ ಗ್ರೇಟು, ನಿಮ್ಮ ಭಾಷೆ ಗ್ರೇಟು, ಅದೆಲ್ಲ ಸರ್ ವಿಷಯ. ನಿಮಗೆ ನಿಮ್ಮ ಭಾಷೆ ಹೇಗೆ ಗ್ರೇಟೋ ಹಾಗೆ ನಮಗೆ ನಮ್ಮ ಕನ್ನಡನೇ ಗ್ರೇಟು ಸರ್. ಇದನ್ನೆಲ್ಲ ಬಿಟ್ಬಿಡಿ, ಈ ವಿಷಯನೆಲ್ಲ ಪಕ್ಕಕ್ಕಿಟ್ಬಿಡಿ. ಪ್ರಪಂಚದಲ್ಲಿ ಅತ್ಯಂತ ಪುರಾತನ ಭಾಷೆಗಳಲ್ಲಿ ಕನ್ನಡನೂ ಒಂದು. ಭಾರತದಲ್ಲಿ ಎರಡನೇ ಪುರಾತನ ಭಾಷೆ, ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಭಾಷೆ ನಮ್ಮ ಕನ್ನಡ.
ಹಳೇದಾಗ್ಬಿಟ್ರೆ ಗ್ರೇಟಾ?
<laughs> ಶತಮಾನಗಳ ಹಿಂದೆನೆ ನಮ್ಮ ಶಿಲ್ಪಿಗಳು ಕೈಯಲ್ಲಿ ಕೆತ್ತಿರುವ ಶಿಲ್ಪ ಕಲಾಕೃತಿಗಳು ಬೇಲೂರು, ಹಳೆಬೀಡು, ಹಂಪೆ, ಐಹೊಳೆ, ಬಾದಾಮಿ, ಹೀಗೆ ಹೇಳ್ಕೊಂಡೋದ್ರೆ ಎಷ್ಟೋ. ಸ್ವತಂತ್ರ ಭಾರತ ಸೇನೆಯ ಮೊದಲ ದಂಡನಾಯಕ, I mean commander in chief, field marshal general K M Cariappa, human computer ಅಂತಾನೆ ಪ್ರಸಿದ್ಧಿ ಪಡೆದಿರೋರು ಶಕುಂತಲಾದೇವಿ, ನಮ್ಮ ಹೆಮ್ಮೆಯ ಕನ್ನಡತಿ, one of the best engineer of the country Sir M Visvesvaraya, ಇದೇ ಮಣ್ಣಿನವರು. ಅಷ್ಟೇ ಅಲ್ಲ, ಓದು ಬರಹ ಗೊತ್ತಿಲ್ಲದಿರೋರು ಕೂಡ ಕನ್ನಡದಲ್ಲಿ ಕಾವ್ಯನೇ ರಚನೆ ಮಾಡಬಹುದು. ಅಷ್ಟು ಸುಲಭವಾದ ಭಾಷೆ ನಮ್ಮ ಕನ್ನಡ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡ್ಕೊಂಡಿರೋ ಕವಿ ಸಾಹಿತಿಗಳ ನಾಡು ನಮ್ಮ ಕರ್ನಾಟಕ ರಾಜ್ಯ. ಅಷ್ಟೇ ಯಾಕೆ, ವಿದೇಶಿಗರನ್ನು ಕೂಡ ಆಕರ್ಷಿಸೋ ಮೈಸೂರು ದಸರಾ ನಡೆಯೋದು ನಮ್ಮ ನೆಲದಲ್ಲೇ. ಬೆಂಗಳೂರಿನ ಕರಗ, ಶ್ರವಣಬೆಳಗೊಳದ ಮಹಾಮಸ್ತಕಾಭಿಷೇಕ, ಮೇಲುಕೋಟೆಯ ವೈರಮುಡಿ ಉತ್ಸವ, ಕೊಡಗಿನ ಹುತ್ರಿ, ಹೀಗೆ ಸಾಲು ಸಾಲು ಸಾಂಸ್ಕೃತಿಕ ಉತ್ಸವಗಳು ದೇಶ ವಿದೇಶಿಗರನ್ನೇ ಆಕರ್ಷಿಸುತ್ತೆ. ಹಾಗೆ ಡೊಳ್ಳು ಕುಣಿತ, ಕೋಲಾಟ, ವೀರಗಾಸೆ, ಕಂಸಾಳೆ, ರಂಗದ ಕುಣಿತ, ಮಾರಮ್ಮನ ಕುಣಿತ, ಭೂತಕೋಲ, ಸುಗ್ಗಿ ಕುಣಿತ, ಹೀಗೆ ನಮ್ಮ ಜನಪದ ಕಲೆಗಳು, ಜನಪದ ಗೀತೆಗಳು ನಮ್ಮ ಜೀವನಾಡಿಗಳು. ಅಷ್ಟೇ ಯಾಕೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ವರನಟ ಡಾಕ್ಟರ್ ರಾಜ್ಕುಮಾರ್ ನಮ್ಮ ಮಣ್ಣಿನವರು. ಇದೇ ರೀತಿ ಕ್ರೀಡೆ, ಸಂಗೀತ, ಸಾಹಿತ್ಯ, ಸಿನಿಮಾ, ವಿಜ್ಞಾನ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ನಮ್ಮದೇ ಆದಂತಹ ಮೈಲಿಗಳನ್ನು ಸೃಷ್ಟಿ ಮಾಡಿರುವಂತಹ ನಾಡು ನಮ್ಮ ಕರುನಾಡು.
What you said? You people from other state develop Karnataka? ನೀವು ಡೆವಲಪ್ ಮಾಡಿದ್ರಾ? ಹಾಂ, ಎಲ್ಲ ರೀತಿಯಲ್ಲೂ ಸಮೃದ್ಧಿಯಾಗಿರೋ ಈ ಕರುನಾಡಲ್ಲಿ ಶತಮಾನಗಳಿಂದನೇ ಕೆಂಪೇಗೌಡರು ಡೆವಲಪ್ ಮಾಡಿರೋ ಬೆಂಗಳೂರಿಗೆ ನೀವು ಬಂದು ಒಂದು ಜೀವನ ಕಟ್ಕೋತಾ ಇದ್ದೀರಾ. ಈ ಊರಿಂದ ನೀವು ಡೆವಲಪ್ ಆಗ್ತಿದ್ರ ಹೊರತು ನಿಮ್ಮಿಂದ ಈ ಊರಲ್ಲ.
Karnataka is surviving because of Bangalore and eighty percent people are from other state. They are not Kannadigas.
ನೀನು ಕುಡಿತಾ ಇರೋ ಹಾಲು ಸಪ್ಲೈ ಆಗ್ತಿರೋದು ಮಿಲ್ಕ್ ಸಿಟಿ ಆಫ್ ಕರ್ನಾಟಕ ಕೋಲಾರಿಂದ. ನೀನು ಕುಡಿತಾ ಇರೋ ಕಾಫಿ ಬರ್ತಾ ಇರೋದು ಕಾಫಿ ನಾಡು ಚಿಕ್ಕಮಂಗ್ಳೂರಿಂದ. ನೀನು ಹಾಕ್ತಿರೋ ರೇಷ್ಮೆ ಬಟ್ಟೆಗೆ ರೇಷ್ಮೆ ಬರ್ತಾ ಇರೋದು ಸಿಲ್ಕ್ ಸಿಟಿ ಆಫ್ ಕರ್ನಾಟಕ ರಾಮನಗರದಿಂದ. The world famous sandalwood products and silk sarees ಇದೆಲ್ಲ ಹೋಗ್ತಿರೋದು ನಮ್ಮ ಹೆಮ್ಮೆಯ ಮೈಸೂರಿಂದ. ಹೀಗೆ ಮೂವತ್ತೊಂದು ಜಿಲ್ಲೆಗಳ ಕೊಡುಗೆಯಿಂದ ಕಟ್ಟಿದಂತಹ ನಾಡು ನಮ್ಮ ಕರ್ನಾಟಕ.
ಮೂವತ್ತೊಂದು ಜಿಲ್ಲೆಗಳ?
ಬೀದರ್, ಗುಲ್ಬರ್ಗ, ಬಿಜಾಪುರ್, ರಾಯಚೂರು, ಬೆಳಗಾಂ, ಬಾಗಲಕೋಟೆ, ಗದಗ, ಕೊಪ್ಪಳ, ಧಾರವಾಡ, ಬಳ್ಳಾರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ಚಿತ್ರದುರ್ಗ, ಉಡುಪಿ, ಚಿಕ್ಕಮಗಳೂರು, ತುಮಕೂರು, ಹಾಸನ, ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಯಾದಗಿರಿ, ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ವಿಜಯನಗರ, ಹೀಗೆ ಮೂವತ್ತೊಂದು ಜಿಲ್ಲೆಗಳು ನಮ್ಮ ಕರ್ನಾಟಕದಲ್ಲಿದೆ.
ಇದು ಗುರು,
ಹ, ನೀವು ಕನ್ನಡಿಗರಾಗಿ ಕನ್ನಡ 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 ಅಂತ ಯಾವಾಗಲೂ ಕಿರ್ಚಾಡೋದಲ್ಲ. ಮೊದಲು ನೀವು ಕನ್ನಡದ ಬಗ್ಗೆ ತಿಳ್ಕೊಳ್ಳಿ, ಆಗಲೇ ಇನ್ನೊಬ್ಬರಿಗೆ ಕನ್ನಡದ ಬಗ್ಗೆ ತಿಳ್ಸಕ್ಕಾಗೋದು. ಇಲ್ಲಾಂದ್ರೆ ಆಗಲೇ ಸೈಲೆಂಟಾಗಿ ಕೂತ್ಕೊಂಡ್ರಲ್ಲ, ಹಂಗೆ ಯಾವಾಗೂ ಸೈಲೆಂಟ್ ಆಗಿರ್ಬೇಕಾಗುತ್ತೆ. ಅರ್ಥ ಆಯ್ತಾ? What madam, advancement ಎಲ್ಲ ಆಗಿರೋದು ಇಂಗ್ಲೀಷಿಂದನಾ? ಅಡ್ವಾನ್ಸ್ಮೆಂಟ್ ಎಲ್ಲ ಆಗಿರೋದು ಐಡಿಯಾಸಿಂದ, ಇಂಗ್ಲೀಷಿಂದ ಅಲ್ಲ. ನಮ್ಮಲ್ಲಿರೋ ಐಡಿಯಾಸ್ನ ಕಮ್ಯುನಿಕೇಟ್ ಮಾಡೋದಕ್ಕಿರುವ ಮೀಡಿಯಂ ಲ್ಯಾಂಗ್ವೇಜ್, ಅದರಲ್ಲಿ ಒಂದು ಭಾಷೆ ಇಂಗ್ಲೀಷ್.
ಹ್ಞೂ ಏನು ಇವನು ಇಷ್ಟೊಂದು ಬಿಲ್ಡಪ್ ಕೊಡ್ತಾವನು? ಏನು ಕನ್ನಡಕ್ಕಾಗಿ ಏನು ಮಾಡೋಕ್ಕವ್ರು ಇವರೆಲ್ಲ? ಇವ್ರದೆಲ್ಲ ಬರೀ ಡೈಲಾಗ್ಸ್ ಅಷ್ಟೇ.
ಇಲ್ಲಿ ಯಾವ ಭಾಷೆನೂ ಮೇಲೂ ಅಲ್ಲ ಕೀಳು ಅಲ್ಲ. ಪ್ರತಿಯೊಂದು ಭಾಷೆಗೂ ಅದರದೇ ಆದ ಒಂದು ತೂಕ ಇದೆ. ನಮ್ಮ ಭಾಷೆನ ಪ್ರೀತಿಸೋಣ, ಬೇರೆ ಭಾಷೆನ ಗೌರವಿಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸರ್, ನೀವು ಅರ್ಜುನ್ ಕರುನಾಡ ತೀರ್ಥ ನೀವೇ ಅಲ್ವಾ? ಹೇ ಗೈಸ್, ನಾನು ಆಗ್ಲಿಂದ ಹೇಳ್ತಾ ಇದ್ದೆ ಅಲ್ವಾ, he is the man Arjun Karunada Theertha.
What
Arjun Arjun Karnataka What?
easy?
ಇವರಾ?
ಇವ್ರೇನಾ?
ಸೂಪರ್ ಸರ್, ನೀವು ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ರಿ.
Uncle uncle,
hi,
Kannada Rajyotsava ಶುಭಾಶಯಗಳು.
Kannada rajyotava ದ ಶುಭಾಶಯಗಳು. ಒಂದ್ ಸೆಕೆಂಡ್. ಹಾ, ಇದು ನಿನಗೆ.
ನಿಮಗೆಲ್ಲ ಕನ್ನಡ ಒಂದು ಭಾಷೆ ಆಗಿರಬಹುದು, ಆದರೆ ನಮಗೆ ಅದು ಭಾವನೆ.